ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಬಹಳಷ್ಟು ಇಲಾಖೆಗಳಲ್ಲಿ ಇವಾಗ ಅಧಿಸೂಚನೆ ಆಗಿ ನೇಮಕಾತಿಗಳನ್ನು ಕೂಡ ಶುರು ಮಾಡೋದಕ್ಕೋಸ್ಕರ ಒಂದು ಪ್ರೊಸೀಜರ್ ಏನಿದೆ ಅದು ನಡೀತಾ ಇದೆ. ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಾಗಿರ್ಬೋದು, ಅಥವಾ ನಿಮ್ಮದು ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನೀವು ಎಲ್ಲ ಕಡೆ ವಿಚಾರಿಸಿ ಕೇಳಿ ಕ್ಲಿಯರ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಸಿಲೆಬಸ್ನ ಕಲೆಕ್ಟ್ ಮಾಡ್ಕೊತಾ ಇದ್ದೀರಾ, ಓದೋದಕ್ಕೆ ಶುರು ಮಾಡಿದ್ದೀರಾ. ಸೊ ಹೀಗೆ ನಿಧಾನವಾಗಿ ಏನು ಇಷ್ಟು ದಿನಗಳ ಕಾಲ ಯಾವುದೇ ನೇಮಕಾತಿ ಇರಲಿಲ್ವೋ ಅದನ್ನು ಇವಾಗ ಎಲ್ಲ ಒಂದೊಂದೇ ಒಂದೊಂದೇ ನೇಮಕಾತಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತಿನ ಒಂದು ತಮ್ನೇಲ್ ನೋಡಿ ನೀವು ಬೈಕೊಂಡು ಕೂಡ ಈ ವಿಡಿಯೋನ ನೋಡ್ತಾ ಇರ್ಬೋದು. ಸೊ ನಾನು ಈ ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಒಂದು ಕಥೆಯನ್ನು ಹೇಳ್ತೀನಿ. ಸೊ ಆ ಕತೆ ಕೇಳಿದ ಮೇಲೂ ಕೂಡ ನೀವು ಶಿಕ್ಷಣ ಮಂತ್ರಿಗಳಿಗಾಗಲಿ ಅಥವಾ ಈ ವಿಡಿಯೋಗಾಗಲಿ ಬೈಕೊಂಡ್ರೆ ಅದು ನಮ್ಮ ತಪ್ಪಲ್ಲ. ಯಾಕೆ ಈ ಕತೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಲಾಸ್ಟಲ್ಲಿ ಗೊತ್ತಾಗುತ್ತೆ. ಸೊ ಒಂದು ಹಳ್ಳಿನಲ್ಲಿ ಒಬ್ಬ ಹುಡುಗ ಕುರಿಗಳನ್ನು ಕಾಯುವಂಥ ಒಂದು ಕೆಲಸ ಇರುತ್ತೆ. ಅವನ ಕೆಲಸ ಏನು, ಕಾಡುಗಳಿಗೆ ಕಾಡಿಗೆ ಕುರಿಗಳನ್ನು ಕರ್ಕೊಂಡು ಹೋಗಿ ಮೇಯಿಸ್ಕೊಂಡು ವಾಪಸ್ ಕರ್ಕೊಂಡು ಬರೋದು, ಅವಾಗೆ ಯಾವುದೇ ರೀತಿ ತೊಂದರೆ ಯಾವುದೇ ಕಾಡು ಪ್ರಾಣಿಗಳಿಂದ ಆಗದೇ ಇರೋ ಹಾಗೆ ನೋಡ್ಕೊಳ್ಳೋದು. ಇದೇ ಥರ ದಿನ ಕಳೀತಾ ಹೋಗುತ್ತೆ. ಅವನು ಆ ಕಾಡಲ್ಲಿ ಯಾವುದೇ ರೀತಿ ಪ್ರಾಣಿಗಳು ಬರದೇ ಇರೋದನ್ನು ನೋಡಿ ಅಥವಾ ತೋಳ ಬರದೇ ಇರೋದನ್ನು ನೋಡಿ ಅವನಿಗೆ ಬೋರ್ ಆಗುತ್ತೆ. ಆ ಕೆಲಸ ಅವನಿಗೆ ಬೋರ್ ಆಗ್ಬಿಡ ಬೋರ್ ಆಗ್ಬಿಡುತ್ತೆ. ಒಂದಿನ ಅವನು ಖುಷಿಗೋಸ್ಕರ ಜೋರಾಗಿ ತೋಳ ಬಂತು ತೋಳ ಅಂತ ಜೋರಾಗಿ ಕಿರ್ಚ್ಕೊತಾನೆ. ಜನ ಅಲ್ಲಿದ್ದ ಅಲ್ಲಿದ್ದಂತಹ ಜನ ಓ ತೋಳ ಮತ್ತು ಕಾಡು ಪ್ರಾಣಿಗಳು ಬಂದ್ಬಿಟ್ಟಿದ್ದಾವೆ, ಕುರಿಗಳನ್ನ ತಿನ್ಕೊಂಡ್ಬಿಡ್ತವೆ ಅಂತ ಗಾಬರಿಯಿಂದ ಓಡ್ಕೊಂಡು ಬಂದು ಆ ಕುರಿಗಳನ್ನ ಕಾಪಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಅಲ್ಲಿ ತೋಳನೇ ಇರಲಿಲ್ಲ. ಸೊ ಆ ಜನ ಓಡ್ ಬಂದಿರೋ ಪರಿಯನ್ನು ನೋಡಿ ಹುಡುಗನಿಗೆ ನಗು ಬಂದ್ಬಿಡುತ್ತೆ, ಜೋರಾಗಿ ನಕ್ಕು ಬಿಡ್ತಾನೆ. ಮರುದಿನ ಮತ್ತೆ ಅದೇ ಕುತಂತ್ರವನ್ನ ಮಾಡ್ತಾನೆ. ಜನ ಮತ್ತೆ ಓಡಿ ಬರ್ತಾರೆ, ಮತ್ತೆ ಮೋಸ ಆಗುತ್ತೆ ಜನರಿಗೆ. ಯಾಕಂದ್ರೆ ಆ ಹುಡುಗ ಸುಳ್ಳು ಹೇಳ್ತಾ ಇದ್ದಾನೆ, ಮತ್ತೆ ಮೋಸ ಆಯಿತು ಅಂದ್ಬಿಟ್ಟು ಮತ್ತೆ ವಾಪಸ್ ಹೋಗ್ತಾರೆ. ಹೀಗೆ ಒಂದು ಎರಡು ಮೂರು ಬಾರಿ ಅವನು ತೋಳ ಬಂತು ಬಂತು ಅಂತ ಸುಮ್ಮ ಸುಮ್ಮನೆ ಕಿರ್ಚ್ಕೋತಾನೆ. ಜನ ಬರ್ತಾರೆ ಹೋಗ್ತಾರೆ, ಬೈಕೊಂಡು ಹೋಗ್ತಾನೆ ಅಂತ. ಸೊ ಇದೇ ಥರ ರಿಪೀಟ್ ಆದಾಗ ಏನಾಗುತ್ತೆ, ಹುಡುಗನ ಮಾತಿನ ಮೇಲೆ ನಂಬಿಕೆ ಕಳೆದು ಹೋಗುತ್ತೆ ಜನರಿಗೆ. ಸೊ ಒಂದಿನ ಏನಾಗುತ್ತೆ, ಇವನು ಯಥಾ ಪ್ರಕಾರ ಕುರಿಗಳನ್ನು ತಗೊಂಡು ಬಂದು ಮೇಯಿಸ್ತಾ ಇರುವಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ತೋಳ ಬಂದ್ಬಿಡುತ್ತೆ. ತೋಳ ಬಂದಂಥ ಸಂದರ್ಭದಲ್ಲಿ ಹುಡುಗ ಎಷ್ಟೇ ಕಿರ್ಚ್ಕೊಂಡ್ರು, ತೋಳ ಬಂತು ತೋಳ ಅಂತ ಎಷ್ಟೇ ಕಿರ್ಚ್ಕೊಂಡ್ರು ಅಕ್ಕಪಕ್ಕ ಇದ್ದಂತಹ ಯಾರೊಬ್ರು ಜನ ಕೂಡ ಬರಲಿಲ್ಲ. ಈ ಬಾರಿ ಯಾರೂ ಕೂಡ ತೋಳವನ್ನು ಓಡಿಸ್ಲಿಕ್ಕೆ ಅಂತ, ಕುರಿಗಳನ್ನ ಕಾಪಾಡಲಿಕ್ಕೆ ಅಂತ ಯಾರು ಕೂಡ ಬಂದಿಲ್ಲ. ಹುಡುಗ ಕಣ್ಣೀರಿಡ್ತಾನೆ, ತೋಳಗಳು ಬಂದು ಕುರಿಗಳನ್ನ ತಿನ್ಕೊಂಡು ಹೋಗುತ್ತೆ, ಜನಗಳು ಬರೋಷ್ಟರಲ್ಲಿ ಎಲ್ಲವೂ ಕೂಡ ಆಗಿ ಹೋಗಿರುತ್ತೆ. ಸೊ ಸುಳ್ಳು ಹೇಳೋದ್ರಿಂದ ನಂಬಿಕೆ ಕಳೆದು ಹೋಗುತ್ತೆ ಅನ್ನೋದು moral of the story. So ನಾನು ಯಾಕೆ ಈ ಕಥೆನ ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲೂ ನಮಗೆ ಗೊತ್ತಿರೋ ಹಾಗೆ ನಮ್ಮ ಶಿಕ್ಷಣ ಮಂತ್ರಿಗಳಾದಂತಹ ಮಧು ಬಂಗಾರಪ್ಪನವರು ಇಲ್ಲ ಇವಾಗ ಮಾಡ್ತೀನಿ, ನೆಕ್ಸ್ಟ್ ಮಂತ್ ಮಾಡ್ತೀನಿ, ಅತಿ ಶೀಘ್ರದಲ್ಲೇ ಮಾಡ್ತೀನಿ ಅಂತ ಹೇಳಿ ಅತಿ ಶೀಘ್ರದ ಪಿತಾಮಹ ಅಂತ ಅನ್ನಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲ ಆಸ್ಪಿರೆಂಟ್ಸ್, ಎಸ್ಪೆಷಲಿ ಟೀಚರ್ಸ್ ಆಸ್ಪಿರೆಂಟ್ಸ್ಗೆ ಏನಾಗಿದೆ, ಇವರು ಯಾವುದೇ ನೇಮಕಾತಿ ಮಾಡಲ್ಲ, ಸುಮ್ಮನೆ ಬಂದು ಬೋಗಸ್ ಮಾ ಬಿಡ್ತಾ ಇದ್ದಾರೆ ಅನ್ನೋ ಮೆಂಟ್ಯಾಲಿಟಿ, ಅನ್ನೋ ಒಂದು ಮೈಂಡ್ ಸೆಟ್ಟನ್ನು ಬೆಳೆಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವತ್ತು ಒಂದು ಆರ್ಟಿಕಲ್ ಬಂದಿದೆ ಸಂಯುಕ್ತ ಕರ್ನಾಟಕ ಪೇಪರಲ್ಲಿ. ಏನಪ್ಪ ಅಂತ ಹೇಳಿದ್ರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಶೀಘ್ರದಲ್ಲೇ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಅನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ಇವತ್ತಿನ ಒಂದು ಆರ್ಟಿಕಲ್ ಇದು ಬಂದು ಇವತ್ತಿನ ಒಂದು ಪೇಪರ್ ಆಗಿರುತ್ತೆ, October thirteen two thousand twenty fifth. ಏನಿದೆ ಈ ಒಂದು ಆರ್ಟಿಕಲಲ್ಲಿ ಅಂತ ನೋಡೋದಾದ್ರೆ, ಕನ್ನಡ ಮಾಧ್ಯಮದ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆ ಸರ್ಕಾರದಿಂದಲೇ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡುವ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ ಎಂದು ಶಾಲಾ ಶಿಕ್ಷಣ ಹಾಗೆ ಸಾಕ್ಷರತಾ ಇಲಾಖೆ ಸಚಿವ ಮಧು ಬಂಗಾರಪ್ಪ ಮಹತ್ವದ ಒಂದು ಘೋಷಣೆಯನ್ನ ಮಾಡಿದ್ದಾರೆ ಅಂತಂದ್ರೆ, ಇದು ಆಗಿರುವಂಥದ್ದು ಶಿವಮೊಗ್ಗದಲ್ಲಿ ಒಂದು ಸಭೆಯಲ್ಲಿ ಹೇಳಿರುವಂಥದ್ದು. ಏನಂತ, ಕನ್ನಡ ಮಾಧ್ಯಮದ ಅನುದಾನಿತ ಶಾಲೆಗಳಲ್ಲಿ ಏನು ಇವಾಗ ಟೀಚರ್ಸ್ ಪೋಸ್ಟ್ಗಳು ಖಾಲಿ ಇದ್ದಾವೆ, ಆ ಟೀಚರ್ಸ್ ಪೋಸ್ಟ್ಗಳಿಗೆ ಪರ್ಮನೆಂಟ್ ಅಲ್ಲ, ಇಲ್ಲಿ ಏನಂತ ಮೆನ್ಷನ್ ಮಾಡಿದ್ದಾರೆ, ಅತಿಥಿ ಶಿಕ್ಷಕರನ್ನ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂತಹ ಒಂದು ಪ್ರೊಸೀಜರ್ ಸೊ ಇದು ಯಾ ಎಲ್ಲಾಗತ್ತೆ ಅಂತ ಹೇಳಿದ್ರೆ, ಸರ್ಕಾರನೇ ಈ ಒಂದು ಡೆಸಿಷನ್ನ ತಗೊಂಡಿದೆ. ಸೊ ಆದಷ್ಟು ಬೇಗ ಏನಾಗುತ್ತೆ, ಇಲ್ಲಿಗೆ ಈ ಒಂದು ಶಾಲೆಗಳಿಗೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ತಾರೆ ಅನ್ನೋದು. ಇನ್ನು ನೆಕ್ಸ್ಟ್, ನಗರದಲ್ಲಿ ಮಾತನಾಡಿದ ಅವರು, ರಾಜ್ಯಾದ್ಯಂತ ಅನುದಾನಿತ ಶಾಲೆಗಳ ಆರು ಸಾವಿರ ಹಾಗೆ ಸರ್ಕಾರಿ ಶಾಲೆ ಶಾಲೆಗಳ ಹನ್ನೆರಡು ಸಾವಿರ, ಒಟ್ಟು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಗೆ ಶೀಘ್ರದಲ್ಲೇ ಅಧಿಸೂಚನೆ ಹೊರಡಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಇವಾಗ ಏನು ಖಾಲಿ ಇದೆ ಅದನ್ನ ಅತಿಥಿ ಶಿಕ್ಷಕರನ್ನ ಭರ್ತಿ ಮಾಡೋ ಮಾಡ್ಕೊಳ್ಳೋದ್ರ ಮುಖಾಂತರ ಫಿಲ್ಅಪ್ ಮಾಡ್ಕೊತಾರೆ. ಆ್ಯಂಡ್ ನೆಕ್ಸ್ಟು ಏನು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಬೇಕು, ಆರು ಸಾವಿರ ಬಂದು ಏನು ಅನುದಾನಿತ ಶಾಲೆಗಳ ಒಂದು ಶಿಕ್ಷಕರನ್ನ ಭರ್ತಿ ಮಾಡೋ ಸಲುವಾಗಿ, ಹಾಗೆಯೇ ಇನ್ನು ಉಳಿದಂತಹ ಸರ್ಕಾರಿ ಶಾಲೆಗಳಲ್ಲಿ ಹನ್ನೆರಡು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತಾರೆ. ಸೊ ಓವರ್ ಆಲ್ ಎಷ್ಟು ಮಾಡ್ಕೊತಾರೆ, ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಆದಷ್ಟು ಬೇಗ ಮಾಡ್ಕೊಳ್ತಾರೆ ಅಂತ. ಸೊ ಈ ಒಂದು ನೇಮಕಾತಿಯ ನಂತರನೂ ಕೂಡ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಉಳಿಯುವಂತಹ ಒಂದು ಹುದ್ದೆಗಳಿಗೆ ಸರ್ಕಾರವೇ ಅತಿಥಿ ಶಿಕ್ಷಕರನ್ನ ನೇಮಿಸುತ್ತೆ ಅಂತ. ಸೊ ಈ ಒಂದು ಪ್ರೊಸೀಜರ್ ಎಲ್ಲ ಆದ ಮೇಲೂ ಕೂಡ ಏನು ಖಾಲಿ ಉಳ್ಕೊಳ್ತಾವಲ್ಲ ಏನು ಪೋಸ್ಟ್ಗಳು, ಟೀಚರ್ ಪೋಸ್ಟ್ಗಳು, ಸೊ ಅದರಲ್ಲಿ ಅದು ಅಂದರೆ ಇದು ಅನುದಾನಿತ ಶಾಲೆಗಳಿಗೆ ಮಾತ್ರ ಅವ್ರು ಹೇಳಿರುವಂಥದ್ದು ಆಯ್ತಾ. ಖಾಲಿ ಉಳ್ಕೊಳ್ತಕ್ಕಂತಹ ಒಂದು ಅನುದಾನಿತ ಶಾಲೆಗಳಿಗೆ ಅತಿಥಿ ಶಿಕ್ಷಕರನ್ನ ಸರ್ಕಾರನೇ ಭರ್ತಿ ಮಾಡುತ್ತೆ, ಅದ್ ಏನು ನೇಮಕ ಮಾಡ್ಕೊಳ್ಳುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಅನುದಾನಿತ ಶಾಲೆಗಳಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಬೇಕಾಗುತ್ತೆ ಅಂತಂದ್ರೆ ಹದಿನೆಂಟು ಸಾವಿರ ಅಲ್ದಿರ ಇನ್ನ ನಾಲ್ಕು ಸಾವಿರ ಎಕ್ಸ್ಟ್ರಾ ಅತಿಥಿ ಶಿಕ್ಷಕರನ್ನ ಏನು ಮಾಡಬೇಕಾಗುತ್ತೆ, ತಗೊಳ್ಬೇಕಾಗತ್ತೆ ಅಂತ. ಸೊ ಅದರ ಬದಲು ಅವರೊಂದು ಇಪ್ಪತ್ತು ಸಾವಿರ ಅತಿಥಿ ಶಿಕ್ ಏನು ಶಿಕ್ಷಕರ ನೇಮ ಇಪ್ಪತ್ತೈದು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡ್ರೆ ಆಗೇ ಬಿಡುತ್ತಲ್ವ. ಸೊ ಅತಿಥಿ ಶಿಕ್ಷಕರನ್ನ ತಗೊಳ್ಳೋಂಥ ಒಂದು ಇದೇ ಇರೋದಿಲ್ಲ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಅವರಿಗೆ ನೀಡಲಾಗುವ ಗೌರವಧನವನ್ನು ಸರ್ಕಾರವೇ ಪಾವತಿಸಲಿದೆ. ಸೊ ಅವ್ರಿಗೇನು ಗೌರವಧನ ಸಿಗಬೇಕಾಗುತ್ತೆ, ಸಿಗುತ್ತೆ, ಅದನ್ನು ಏನು ಮಾಡುತ್ತೆ ಗೌರ್ಮೆಂಟೇ ನೋಡ್ಕೊಳ್ಳುತ್ತೆ ಅಂತ. ಕನ್ನಡ ಮಾಧ್ಯಮದ ಶಾಲೆಗಳ ಉಳಿವಿಗಾಗಿ ಹಾಗೆ ಕರ್ನಾ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಈ ಕ್ರಮ ಅತ್ಯಗತ್ಯ ಎಂದು ಸರ್ಕಾರ ನಿಗದಿಪಡಿಸಿದೆ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ನೆಕ್ಸ್ಟು ಏನು ಕೊಟ್ಟಿಲ್ಲ, ಇಷ್ಟನ್ನೇ ಕೊಟ್ಟಿರೋದು. ಅಂದರೆ ಏನು ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲಿ ಹೋಗಿ ಏನು ಹೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಸೇಮ್ ಸ್ಟೇಟ್ಮೆಂಟನ್ನು ಇಲ್ಲೂ ಕೊಟ್ಟಿದ್ದಾರೆ ಅಷ್ಟೇ. ಬಟ್ ಈ ಸಲ ಈ ಟೈಮನ್ನು ನಾವು ಇಗ್ನೋರ್ ಮಾಡೋ ಹಾಗಿಲ್ಲ, because ನಿಮಗೆ ಗೊತ್ತಿದೆ ಎಲ್ಲ ಒಂದು ನೇಮಕಾತಿಗಳ ಆರಂಭ ಆಗ್ತಾ ಇದೆ. ಸೊ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಿದ್ರೂ ಶಿಕ್ಷಕರ ನೇಮಕಾತಿ ಆಗ್ಬೋದು. ಸೊ ಇವಾಗ ಕೆಲವೊಂದು ಮೂಲಗಳಿಂದ ಬಂದಂತಹ ಒಂದು ಇನ್ಫಾರ್ಮೇಷನ್ ಪ್ರಕಾರ ಕೆಲವೊಂದು ಟೆಲಿಗ್ರಾಮ್ ಚಾನಲ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಸೊ ಫಸ್ಟು ಟಿ ಇ ಟಿ ಎಕ್ಸಾಮ್ನ ಮಾಡ್ತಾರೆ ಆ್ಯಂಡ್ ನೆಕ್ಸ್ಟು ಟೀಚರ್ಸ್ ರಿಕ್ರೂಟ್ಮೆಂಟ್ನ ಮಾಡ್ತಾರೆ ಅಂತ. ಸೊ ಹಾಗಾಗಿ ಟಿ ಇ ಟಿ ಪರೀಕ್ಷೆಯನ್ನು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ನಿಮಗೆ ಅವಕಾಶ ಕೊಡ್ತಾರೆ, ಲೈಕ್ ಏನೋ ಅಪ್ಲಿಕೇಶನ್ ಹಾಕೋದಕ್ಕಾಗಿರ್ಬೋದು ಆ ಒಂದು ಪ್ರೊಸೀಜರ್ಗೆ. ಆ್ಯಂಡ್ ನೆಕ್ಸ್ಟ್ ಒನ್ ಮಂತ್ ಅಷ್ಟೇ ನಿಮಗೆ ಟೈಮ್ ಕೊಡ್ತಾರೆ ಓದ್ಕೊಳ್ಳೋದಕ್ಕೆ. ನೆಕ್ಸ್ಟ್ ಮಂತ್ ನಿಮ್ಗೆ ಏನು ಮಾಡ್ತಾರೆ, ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಟಿ ಇ ಟಿ ಪರೀಕ್ಷೆ ಆದಮೇಲೆ ತಾನೇ ಶಿಕ್ಷಕರ ನೇಮಕಾತಿ ಅಂತ ಅಂದ್ಕೊಂಡು ನೀವು ಲೇಜಿ ಥರ ಇರೋದು, ಇಗ್ನೋರ್ ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವಾಗ ನೀವೇ ನೋಡ್ತಾ ಇದ್ದೀರಾ, all of a sudden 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 ಆಗಿ ಎಲ್ಲ ಒಂದು ಕೆ ಇ ಎನವರು ಎಷ್ಟು ಏಳ್ನೂರ ಇಪ್ಪತ್ತ ಎರಡು ಪೋಸ್ಟ್ಗಳನ್ನು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇದು ಕೂಡ ಆದಷ್ಟು ಬೇಗ ಆಗುವಂತಹ ಒಂದು ಚಾನ್ಸಸ್ ಎಲ್ಲ ಇರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ನೇಮಕಾತಿ ಆಗೋದಿಲ್ಲ ಅನ್ನೋ ಒಂದು ಮನೋಭಾವನೆಗೆ ಬರಬೇಡಿ. ಸೊ ಹಾಗಾಗಿ ಇವಾಗಿಂದನೇ ಓದೋದಕ್ಕೆ ಶುರು ಮಾಡಿ. ಸೊ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು G P S T R ಆಗಿರ್ಬೋದು, HSTR ಆಗಿರ್ಬೋದು, ಮತ್ತು ಪಿ ಎಸ್ ಟಿ ಆರ್ ಆಗಿರ್ಬೋದು, ಎಲ್ಲ ಒಂದು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಒಂದು ಇನ್ಫಾರ್ಮೇಷನ್ನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಲೈಕ್ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, ಹಾಗೆಯೇ ಸಿಲೆಬಸ್ ಏನಿರುತ್ತೆ, ಮತ್ತು ಎಕ್ಸಾಮ್ ಪ್ಯಾಟ್ರನ್ ಹೇಗಿರುತ್ತೆ, ಡಿಸ್ಕ್ರಿಪ್ಟಿವ್ ಪೇಪರ್ ಯಾವುದಿರುತ್ತೆ, ಮತ್ತು ಜಿ ಪಿ ಎಸ್ ಟಿ ಆರನ್ನು ಯಾರ್ಯಾರು ಬರೀಬೇಕು, ಬಿ ಎಡ್ ಮಾಡಿದವರು ಪಿ ಎಸ್ ಟಿ ಆರ್ ಬರೀಬೋದು. ಸೊ ಎಲ್ಲ ಇನ್ಫಾರ್ಮೇಷನನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಒನ್ಸ್ ನೀವು ನನ್ನ ಚಾನಲ್ನ ಚೆಕ್ ಮಾಡಿದ್ರೆ ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.